ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವಮಾನವ.
ಇವತ್ತು ವಿಶ್ವರತ್ನ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಹುಟ್ಟುಹಬ್ಬದ ಸಲುವಾಗಿ ಎಲ್ಲರೂ ನಾವು ಇಲ್ಲಿ ಬಂದು ಸೇರಿದ್ದೀವಿ. ಎಲ್ರಿಗೂ ಮೊದಲಿಗೆ 133ನೇ ಬಾಬಾ ಸಾಹೇಬರ ಜನ್ಮದಿನದ ಶುಭಾಶಯಗಳು. ಬಂಧುಗಳೇ, ನಿಮಗೆಲ್ಲ ಗೊತ್ತಿದ್ದಂಗೆ ಪ್ರತಿ ವರ್ಷ ಈ ಬಾಬಾ ಸಾಹೇಬರ ಈ ಜಯಂತಿನ ತುಂಬ ಅದ್ಧೂರಿಯಾಗಿ ನಮ್ಮ ಬಹುಜನರು ಎಲ್ಲರೂ ಸೇರಿ ಇದನ್ನು ತುಂಬ ಅದ್ಧೂರಿಯಾಗಿ ಮಾಡ್ತೀವಿ. ಈ ಶುಭಾಶಯ ಪ್ರತಿಯೊಬ್ಬ ಬಹುಜನರಿಗೆ, ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಈ ಶುಭಾಶಯಗಳನ್ನ ತಲುಪಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀನಿ. ಸೆಂಟ್ರಲ್ ಪಾರ್ಲಿಮೆಂಟ್ನ ಬಹುಜನ್ ಸಮಾಜ್ ಪಾರ್ಟಿ ವತಿಯಿಂದ ನಾನು ಸತೀಶ್ ಚಂದ್ರ ಇಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಸೀರಿಯಲ್ ನಂಬರ್ 3 ಸೆಂಟ್ರಲ್ ಪಾರ್ಲಿಮೆಂಟ್ಗೆ ಬರುತ್ತೆ. ಬಹುಜನ್ ಸಮಾಜ್ ಪಾರ್ಟಿನಲ್ಲಿ ಈ ಸಾರಿ ಇದು ಬಾಬಾ ಸಾಹೇಬರ ಒಂದು ಹೋರಾಟ. ಇದು ಬಾಬಾ ಸಾಹೇಬರಿಗೋಸ್ಕರ ಬಾಬಾ ಸಾಹೇಬರ ಸಿದ್ಧಾಂತವನ್ನು ಎತ್ತಿ ಹಿಡಿಯುವಂಥ ಹೋರಾಟ ನಡೀತಾ ಇದೆ. ಬಾಬಾ ಸಾಹೇಬರು ಏನು ಹೇಳಿದ್ರು, ನನ್ನ ಜನ ಈ ದೇಶವನ್ನು ಆಳುವ ವರ್ಗವನ್ನಾಗಿ ಮಾಡಬೇಕು ಅಂತ ಏನು ಬಾಬಾ ಸಾಹೇಬರ ಚಿಂತನೆ ಇತ್ತು, ಬಾಬಾ ಸಾಹೇಬರ ಆಶಯಗಳಿತ್ತು. ನನ್ನ ಕೊನೆಯ ದಿನಗಳಲ್ಲಿ ನನ್ನ ಜನ ಈ ದೇಶವನ್ನು ಆಳೋದು ನೋಡಬೇಕು ಅನ್ನೋದು ಬಾಬಾ ಸಾಹೇಬರ ಕೊನೆಯ ಆಸೆ. ಅದನ್ನು ಈಡೇರಿಸೋದ್ರಲ್ಲಿ ನಮ್ಮ ಬಹುಜನ್ ಸಮಾಜ ಪಕ್ಷ ಕರ್ನಾಟಕದಾದ್ಯಂತ, ಯಾಕೆ ಭಾರತಾದ್ಯಂತ ನಾವು ಇದನ್ನು ಮುಂದೆ ಎತ್ಕೊಂಡು ಹೋಗ್ತೀವಿ ಅಂತ ತಮಗೆ ತಿಳಿಸೋದಕ್ಕೆ ಬಯಸ್ತೀನಿ.